Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಉದ್ದಿನ ವಡೆ, ದೋಸೆ, ಚಟ್ನಿ ಮಾಡಿದ್ದೆ. ನಮ್ಮ ಅಜ್ಜಿಗೆ ದೋಸೆ, ಗುಳ್ಪಂಗಡಿ, ಇಡ್ಲಿ ಈ ಥರದ್ದು ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಉದ್ದಿನ ವಡೆ, ದೋಸೆ ಮಾಡಿದ್ದೀನಿ. ಅದಾದಮೇಲೆ ಮಧ್ಯಾಹ್ನ ಒಂದು ಬ್ಯಾಗ್ ಹೊಲಿದೆ. ನಮ್ಮ ಅಜ್ಜಿಗೆ ಸೀರೆಗಳೆಲ್ಲ ಜೋಡಿಸಿ ಇಟ್ಕೊಳ್ಳೋಕ್ಕೆ ಒಂದು ಬ್ಯಾಗ್ ಹೊಲಿಯೋಣ ಅಂತ ಹೊಲಿದಿದ್ದೀನಿ. ನನಗೆ ಬ್ಯಾಗ್ ಹೊಲಿಯೋಕ್ಕೆ ಬರುತ್ತೆ. ನೋಡಿ ಯಾವ ಥರ ಹೊಲಿದಿದ್ದೀನಿ ಅಂತ. ಮನೆಯಲ್ಲಿರೋ ಬಟ್ಟೆಯಿಂದ ಕಟ್ ಮಾಡಿ ಬ್ಯಾಗ್ ರೆಡಿ ಮಾಡಿದ್ದೀನಿ. ಇದಾದಮೇಲೆ ನಾನು ಇವತ್ತು ಯಾವುದೇ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ನಮ್ಮ ಅಜ್ಜಿ ಇನ್ನೂ ಎರಡು ದಿವಸ ಬಿಟ್ಟು ಊರಿಗೆ ಹೋಗ್ತೀನಿ ಅಂತ ಇದ್ದರು. ಅದಕ್ಕೋಸ್ಕರ ಅವ್ರು ಬಂದ ಮೇಲೆ ಒಬ್ಬಟ್ಟು ಮಾಡೋಣ ಅಂತ ಇವತ್ತು ಒಬ್ಬಟ್ಟು ಮಾಡಿದ್ದೀನಿ. ನಮ್ಮ ಮನೆಗೆ ಯಾರಾದರೂ ಬಂದರೆ ಒಬ್ಬಟ್ಟು ಊಟ ಮಾಡಬೇಕು ಅವರು ಅಂತ ಒಂದು ದಿವಸ ಒಬ್ಬಟ್ಟು ಮಾಡ್ತೀನಿ ಯಾರೇ ಬಂದ್ರೂ. ಹಾಗಾಗಿ ಇವಾಗ ಅಜ್ಜಿ ಬಂದಿರೋಗೋಸ್ಕರ ಒಬ್ಬಟ್ಟು ಮಾಡಿದೆ. ಮಧ್ಯಾಹ್ನದ ಮೇಲೆ ರವೆ ಉಂಡೆ, ಚಕ್ಲಿ, ಕರ್ಜಿಕಾಯಿ, ಕೋಡ್ಬಳೆ ಎಲ್ಲನೂ ಮಾಡಿದೆ. ಏನಕ್ಕಂದರೆ ಊರಿಗೆ ತೊಗೊಂಡು ಹೋಗೋಕ್ಕೆ. ನಮ್ಮ ಅಜ್ಜಿ ಬಂದು ಒಂದು ತಿಂಗಳಾಯಿತು. ಇನ್ನೊಂದು ಎರಡು ದಿವಸ ಇರೋ ಅಜ್ಜಿ ಅಂದರೆ ಇಲ್ಲ, ಊರಿಗೆ ಹೋಗ್ಬೇಕು ಅನ್ನಿಸ್ತಾ ಇದೆ, ಹೋಗ್ತೀನಿ ಅಂತ ಇದ್ದರು. ಹಳ್ಳಿಯಲ್ಲಿದ್ದವರು ಸಿಟೀಲಿ ಬಂದು ತುಂಬ ದಿನ ಇರೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಸಿಟಿಯಲ್ಲಿ ಮನೆಯಲ್ಲೇ ಇರಬೇಕು. ಹಾಗಾಗಿ ಅಜ್ಜಿಯವ್ರಿಗೆ ಮನೆಯಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ. ಹಳ್ಳೀಲಾದರೆ ಅಕ್ಕಪಕ್ಕ ಜನ ಇರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಅವರು ಆರಾಮಾಗಿರ್ತಾರೆ. ಹಾಗಾಗಿ ಇವತ್ತೊಂದು ದಿವಸ, ನಾಳೆ ಒಂದು ದಿವಸ ಇದ್ದು ನಾಡಿದ್ದು ಊರಿಗೆ ಹೋಗ್ತಾಯಿದ್ದೀವಿ. ಊರಿಗೆ ಹೋಗಿ ಅಜ್ಜಿನ ಬಿಟ್ಟು ನಾವು ವಾಪಸ್ ಬರ್ತೀವಿ. ಅಜ್ಜಿ ಆದ್ರೂ ಒಂದು ತಿಂಗಳು ಉಳಿದ್ರು, ನಮಗೆ ತುಂಬ ಖುಷಿ ಆಯಿತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.